ಇಪ್ಪತ್ತ್ ವರ್ಷ ಮುಂಚೆ ನನ್ಗೆ ಹೇಳ್ದೆ ಕೇಳದೆ ಬೇರೆ ಅವ್ರು ಬೇರೆ ಒಂದು ಕುಟುಂಬನೇ ಕಟ್ಕೊಂಡ್ರು ಶ್ರೀರಾಮಚಂದ್ರನ ವನವಾಸಕ್ಕೆ ಕಳಿಸ್ತಾರೆ ಕೈಕೈ ಆ ನೋವಲ್ಲಿ ದಶರಥ ಮಹಾರಾಜ ಸತೋಗ್ಬಿಡ್ತಾರೆ ಭರತ ರಾಮನ ಚಪ್ಪಲಿನ ಅವನ ಸಿಂಹಾಸನ ಇಟ್ಬಿಟ್ಟು ಪೂಜೆ ಮಾಡ್ತಾನೆ ಇಲ್ಲ ನೀನೇ ರಾಜ ಅಣ್ಣ ಅಂತ ಕೈಕೈಗೆ ರಾಮ ತುಂಬಾ ಇಷ್ಟ ಆದ್ರೆ ತನ್ನ ಅವನು ಈ ಕೆಲಸ ಮಾಡ್ತಾಳೆ ಆದ್ರೆ ಇಲ್ಲಿ ನನ್ನ ತಮ್ಮನೂ ನನ್ನ ಸ್ಟೆಪ್ ಬ್ರದರ್ ಅವನು ಬರತ್ತು ಅಲ್ಲ ನನ್ನ ಮಲ್ತಾಯಿ ನಮ್ಮ ಚಿಕ್ಕಮ್ಮ ಅವರು ಅವರು ಕೈ ಕೈ ಅಲ್ಲ ನಮ್ಮ ತಂದೆ ದಶರಥರಲ್ಲ ಆಮೇಲೆ ನಾನಿದ್ದೀನಲ್ಲ ನಾನು ವನ್ವಾಸ ಹದಿನಾಲ್ಕು ವರ್ಷ ಅಲ್ಲ ಇಪ್ಪತ್ನಾಲ್ಕು ವರ್ಷ ಜೀವನ ಪೂರ್ತಿ ನಾನು ವನ್ವಾಸದಲ್ಲೇ ಇದೆ ಆದರ್ಶ ಮಗಳಾಗು ಮಾದರಿಯಾಗು ಆದರ್ಶ ತಂದೆ ಆಗಬಾರ್ದ ಇವ್ರು ಮಾಡಿದೆಲ್ಲ ಸರಿ ನಾನು ಪ್ರಶ್ನೆ ಮಾಡಿದ್ರೆ ಅದು ತಪ್ಪು ನಾನು ನ್ಯಾಯ ಕೇಳಿದ್ರೆ ಅದು ತಪ್ಪು ನಾನು ಏನಾದರೂ ಮಾಡಿದ್ರು ಅದು ತಪ್ಪು ನೀವು ಎಷ್ಟು ಜನ ಚಿಕ್ಕ ಮುಂದಿನ ಮೊದಲನೇ ಮೊದಲನೇ ಮದುವೆಯ ಮಕ್ಕಳನ್ನು ಅವರು ಮುಂದೆ ಬೆಳೆಸ್ತಾ ಇರೋದು ಬೆಳೆಸಬೋದಾಗಿತ್ತಾನೆ ನಾನು ಅವಳು ಮಗಳಲ್ವಾ ಅವ್ರಿಗಿಂತ ನಾನು ನಿದ್ನಲ್ವಾ ಇಲ್ಲಿ ನಾನು ಬೆಳೆಸ್ಬೋದಾಗಿತ್ತು ಒಂದು ಆದರ್ಶ ಮಹಿಳೆ ಆದರ್ಶ ತಾಯಿ ಆಗೋದಾಗಿತ್ತು ಅವರು ಆದರ್ಶ ಚಿಕ್ಕಮ್ಮ ಆಗೋದಾಗಿತ್ತು ಆಮೇಲೆ ನನ್ನ ತಂದೆನ ಆದರ್ಶ ತಂದೆ ಮಾಡ್ಬೋದಾಗಿತ್ತು ಯಾಕೆಂದರೆ ರಾಜಕೀಯದಲ್ಲಿರೋದು ಇವರೆಲ್ಲ ಅಲ್ವಾ ಸಾರ್ವಜನಿಕ ಸೇವೆ ಸಾರ್ವಜನಿಕ ಜೀವನದಲ್ಲಿ ಇವ್ರು ಇರೋದು ಇವ್ರು ಎಂತ ಮಾದರಿ ಮತ್ತೆ ಸಮಾಜಕ್ಕೆ ಇವರಲ್ವಾ ಒಂದು ಎಕ್ಸಾಂಪಲ್ ಸೆಟ್ ಮಾಡ್ಬೇಕಾಗಿರೋ ಉದಾಹರಣೆ ಕೊಡ್ಬೇಕಾಗಿರೋ ಜಗತ್ತಿಗೆ ಇವರಲ್ವಾ ನೀವು ಎಲ್ಲ ಹೇಳ್ತಿರಲ್ವಾ ನಿಮ್ಮ ತಂದೆ ಜೊತೆಲಿ ಇರು ಅಂತ ಹೇಗಿರಲಿ ಈ ಪ್ರಶ್ನೆಗೆ ಉತ್ತರ ಕೊಡಿ ಹೇಗಿರಲಿ ಯಾವ ತಂದೆಗೆ ನನ್ನ ಪ್ರಶ್ನೆಗಳಿಗೆ ಉತ್ತರ ಇಲ್ವೋ ನಾನು ರೀಚ್ ಮಾಡೋಕ್ಕಾಗಲ್ವೋ ಅವ್ರ ಮನೆಗೆ ಹೋದರೆ ಅವ್ರು ಪೊಲೀಸ್ ಕರೀತಾರೆ ಅವರ ಪ್ರಶ್ನೆಗಳು ಕೇಳಿದ್ರೆ ನಂಗೆ ರಪ್ಪ ರಪ್ಪ ಅಂತ ಹೊಡಿತಾರೆ ನಾನು ಏನೋ ತಪ್ಪು ಮಾಡಿದೆ ಅಂತ ಹೊಡೆದಿಲ್ಲ ಅವ್ರು ನನಗೆ ಬರೀ ಅವ್ರನ್ನ ಮಾತಾಡ್ಸೋಕೆ ಹೋದ್ರೆ ಅಂತ ರಪ್ಪ ರಪ್ಪ ಅಂತ ಹೊಡೆದ್ರು ಯಾಕೆ ಸೇಟ್ ತಿರ್ಚ್ಕೊಂಡಾಗ ಏನು ತಪ್ಪು ಮಾಡಿದೆ ಅಂತ ಅವ್ರನ್ನ ಮಾತಾಡ್ಸತ್ತಪ್ಪ ತಪ್ಪಾ ಏನೇನೋ ಕೇಳಿದ್ರೆ ನನ್ನ ಮೇಲೆ ಡಿಪೆಂಡ್ ಆಗಬೇಡ ಒಂದು ರೂಪಾಯಿ ನೀನು ಕೊಡಲ್ಲ ನೀನು ಭಿಕ್ಷೆ ಬೇಡ್ಕೊಂಡು ಜೀವನ ನಡೆಸು ಜೀವನ ನಡೆಸು ಅಂತ ತಂದ ಜೊತೆ ಹೇಗಿರಲಿ ನಾನು ನಿಮ್ಮ ನನ್ಗೆ ಹೇಳಿ ಯಾಕಂದರೆ ಈ ಪ್ರಶ್ನೆಗಳು ನಿಮ್ಮದು ಯಾಕಂದರೆ ನೇರವಾಗಿ ಮಾತಾಡ್ತೀನಿ ನನ್ನ ಹತ್ರ ಕಳ್ಕೊಳ್ಳೋಕೆ ಇನ್ನೇನೂ ಇಲ್ಲ ನನ್ಗೆ ಯಾವುದು ಭಯಾನೂ ಇಲ್ಲ ಯಾಕಂದ್ರೆ ನಾನು ಜೀವನದಲ್ಲಿ ಎಲ್ಲ ಕಳ್ಕೊಂಡಿದ್ದೀನಿ ನನ್ನ ವನ್ವಾಸ ನಿರಂತರವಾಗಿ ನಡೀತಾನೆ ಇದೆ ನನ್ನ ಮೇಲೆ ಸೇರ್ ಆಮೇಲೆ ಎಲ್ಲರೂ ಹೇಳ್ತಾರೆ ಒಳ್ಳೆ ಉದಾಹರಣೆ ಆಗು ಒಳ್ಳೆ ಉದಾಹರಣೆ ಆಗು ಹೇಗೆ ಉದಾಹರಣೆ ಆಗಲಿ ನಾನು ಇಷ್ಟು ವರ್ಷ ನಾನು ಒಳ್ಳೆ ಉದಾಹರಣೆ ತಾನೇ ಆಗಿದ್ದು